ನಮಸ್ಕಾರ, ಈ YELLAPUR Digital Newsಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ YELLAPUR Digital News YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ YELLAPUR ತಾಲೂಕಿನ ವಿವಿಧೆಡೆ ಅನೇಕ ಹಾನಿ ಸಂಭವಿಸಿದೆ. ಅದರಲ್ಲೂ ಗ್ರಾಮೀಣ ಭಾಗಗಳಲ್ಲಿ ವಿಶೇಷವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಹಾನಿ ಸಂಭವಿಸಿರುವುದು ಕಂಡುಬಂದಿದೆ. ಮನೆ ಕುಸಿತ, ಗೋಡೆ ಕುಸಿತ, ರಸ್ತೆ ಕುಸಿತ ಹಾಗೂ ವಿವಿಧೆಡೆ ಭೂ ಕುಸಿತದ ಜೊತೆಗೆ YELLAPUR ತಾಲೂಕಿನ ಗ್ರಾಮೀಣ ಭಾಗದಲ್ಲಿಯ ಅಡಕೆ ತೋಟ, ಬಾಳೆ ತೋಟಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ತೋಟಕ್ಕೆ ಹಾಕಿದ ಗೊಬ್ಬರ, ಅಳವಡಿಸಿದ ನೀರಾವರಿ ಸಾಮಗ್ರಿಗಳು ನೀರು ಪಾಲಾಗಿವೆ. ಇದೇ ರೀತಿಯಾಗಿ ಧಾರಾಕಾರವಾಗಿ ಸುರಿದ ಮಳೆಯ ರಭಸಕ್ಕೆ YELLAPUR ತಾಲೂಕಿನ ಉಮ್ಮಚಗಿ ಪಂಚಾಯಿತಿ ವ್ಯಾಪ್ತಿಯ ತುಡುಗುಣಿಯ ಸೂರಿಮನೆಯ ಶಂಕರ್ ಗಂಗು ಮರಾಠಿ ಎನ್ನುವವರ ಮನೆಯು ಕುಸಿದು ಬಿದ್ದಿದೆ. ರಾತ್ರಿ ಬೆಳಗಾಗುವುದರೊಳಗಾಗಿ ಮನೆ ಧರಾಶಾಯಿಯಾಗಿದೆ. ಮನೆ ವಾಸ್ತವ್ಯಕ್ಕೆ ಅಯೋಗ್ಯವಾಗಿದ್ದು, ಮನೆ ಬಿದ್ದ ಸ್ಥಳ ಪರಿಶೀಲನೆಗೆ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಆಗಮಿಸಿದ್ದರು. ಇದೇ ರೀತಿ YELLAPUR ತಾಲೂಕಿನ ಉಮ್ಮಚಗಿ ಪಂಚಾಯಿತಿ ವ್ಯಾಪ್ತಿಯ ಕೋಟೆಮನೆಯ ಮುತ್ತು ಅಣ್ಣಪ್ಪ ಶೆಟ್ಟಿ ಎನ್ನುವರ ಮನೆಯ ಹಿಂಬದಿಯ ಅಡುಗೆ ಮನೆಯ ಗೋಡೆಯೂ ಸಹ ಕುಸಿತಕ್ಕೊಳಗಾಗಿದೆ. ಸುದ್ದಿ ತಿಳಿದ ತಕ್ಷಣ ಉಮ್ಮಚಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುಪ್ಪಯ್ಯ ಪೂಜಾರಿ, ಕಾರ್ಯದರ್ಶಿ ಮೋಹನ್ ಉಮ್ಮಚಗಿ, ವಿಲೇಜ್ ಅಕೌಂಟೆಂಟ್ ಸವಿತಾ ಭಜಂತ್ರಿ, ಗ್ರಾಪಂ ಸ್ಥಳೀಯ ಸದಸ್ಯರಾದ ಕೈತಾನ್ ಡಿಸೋಜ, ಅಶೋಕ್ ಪೂಜಾರಿ, ಸರಸ್ವತಿ ಪಟ್ಗಾರ್, ಗರಾ ಭಟ್, ಶಿವರಾಯ್ ಪೂಜಾರಿ ಮುಂತಾದವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಮಳೆಯ ಅಬ್ಬರಕ್ಕೆ YELLAPUR ತಾಲೂಕಿನ ಕುಂದೂರಿನಲ್ಲಿ ಫುಟ್ಬ್ರಿಡ್ಜ್ ಪಕ್ಕದ ಪಿಚಿಂಗ್ ಸಹ ಕುಸಿತಗೊಂಡಿದೆ. ಜಿ ಎನ್ ಭಟ್ ತಟ್ಟಿಗದ್ದೆ, ಈ YELLAPUR Digital News, YELLAPUR. ಎಲ್ಲ ಬಗೆಯ ಕೃಷಿ ಯಂತ್ರೋಪಕರಣಗಳ ಮಾರಾಟ ಮತ್ತು ಸೇವೆಗಾಗಿ ಇಂದೇ ಸಂಪರ್ಕಿಸಿ. ರವೀಶ್ ಆಗ್ರೋ ಸೆಂಟರ್, ದೈಲ್ಮನೆ ಬಿಲ್ಡಿಂಗ್, ಕೆಬಿ ರಸ್ತೆ, YELLAPUR. ಸ್ಪರ್ಧಾತ್ಮಕ ದರ, ವಿಶ್ವಾಸಾರ್ಹ ಸೇವೆ.